ಒಂದು ದಾಮೋದರ್ ಇದೊಂದು ಲೇಟೆಸ್ಟ್ ಶೇಪ್ ಅಂತ ನಾವು ಹೇಳ್ಬೋದು.
ಟ್ರಿಪ್ ಟ್ರಿಪ್ಪು ಸೀರಿಯಲ್ ಚೇಂಜ್ ಆಗುತ್ತೆ.
ಸೊ ಅಂದ್ರೆ ಬ್ಯಾಕ್ ಪೇನ್ ಇದ್ದವರಿಗೆಲ್ಲ ಈ ಥರ ಇದ್ರೆ ತುಂಬ
ಬ್ಯಾಕ್ ಪೇನ್ ಇದ್ದವರಿಗೆ ಈ ಥರ ಯೂಸ್ ಮಾಡ್ಕೊಳ್ಬೋದು. ಆಗ್ತಾ ಇರುತ್ತೆ 24 hours record.
Record.
Engine
ಒಂದು ಇದ್ರ ಬಗ್ಗೆ ಎಷ್ಟು ಮಾಹಿತಿ ಇತ್ತು ಅಂದ್ರೆ ಎಷ್ಟು ಬಸ್ ಇದೆ?
ಮೈಕ್ ಸಿಸ್ಟಮ್ ಒಂದಿದೆ.
ಓಕೆ, ಹಾಂ, ಈಗ ಎಂತ?
ಡ್ರಾಪಿಂಗ್ ರಿಟೈರ್ಡಲ್ಲಿ 1, 2, 3 ಬ್ಯಾಕ್ ಕ್ಯಾಮರಾ ಒಂದೊಂದು ಇದೆ.
ಓಕೆ, ಇದೀಗ ಹಾಂ
ಹಾರ್ಸ್ ಪವರ್ 7200.
ಓಕೆ, AC control ಅಂದ್ರೆ ನಾವೀಗ ಯಾವ ಥರ ಯೂಸ್ ಮಾಡೋದನ್ನ?
ಈಗ
ನಮಸ್ಕಾರ ಸ್ನೇಹಿತರೆ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಒಂದು ಹೊಸ ಆಪರೇಟರ್ ಇದು ಹೊಸ ಬಸ್ಸಿದ ವಿಡಿಯೋ ಮಾಡ್ತಾ ಇದ್ದೇವೆ. ಯಾವ್ದು ಹೇಳಿದರೆ KHAMSA TRAVELS. So ಈಗ ಈ ಬಸ್ಸಿದೊಂದು ಸ್ಪೆಷಾಲಿಟಿ ನಾವು ನೋಡೋದಿದ್ರೆ ಇಂಟೀರಿಯರ್ ನಿಮಗೆ ಅಂದರೆ ಪ್ಯಾಸೆಂಜರ್ ಕಂಫರ್ಟಿಗೆ ಒಂದು ಬ್ಯಾಕ್ ಸಪೋರ್ಟ್ ಸಿಗುತ್ತೆ. ಸೊ ಇದು ಬೇಸಿಕಲಿ ಯಾರಿಗೆ ಯೂಸ್ ಆಗೋದು ಹೇಳಿದರೆ ಬ್ಯಾಕ್ ಪೇನ್ ಇರೋರಿಗೆಲ್ಲ ಇದು ತುಂಬ ಯೂಸ್ ಆಗುತ್ತೆ. ಅದನ್ನು ಹೇಗೆ ಯೂಸ್ ಮಾಡೋದು ಹೇಳಿ ನಾನು ನಿಮ್ಮ ಗಾಡಿ ಇಂಟೀರಿಯರಲ್ಲಿ ತೋರಿಸ್ತೇನೆ. ಮತ್ತು ಗಾಡಿದ ಆಫೀಸ್ ಬಂದು ಹೆಡ್ ಆಫೀಸ್ ಬಂದು ಮುಲ್ಕಿಯಲ್ಲಿರುತ್ತೆ, ಮತ್ತು ಬ್ಯಾಂಗ್ಳೂರ್ ಮಡಿವಾಳಲ್ಲಿ ಒಂದು ಸಬ್ ಬ್ರ್ಯಾಂಚ್ ಇದೆ. ಸೊ ಈ ಗಾಡಿ ಈಗ ನಾವೊಂದು ಹೊಸ್ತು ಮಾಡ್ತಿದ್ರೆ ಎಷ್ಟು ಪ್ರೈಸ್ ಆಗುತ್ತೆ ಹೇಳಿ ನೋಡಿದ್ರೆ ಚೆಸ್ಸಿಸಿಗೆ ಒಂದು ಅರೌಂಡ್ 45 ಲ್ಯಾಕ್ಸ್ ಇದೆ, ಮತ್ತು ಬಾಡಿ ಪ್ರೈಸ್ ಬಂದು 35 lakhs. So around 80 lakhs budget ಬೇಕಾಗತ್ತೆ ಈ ಗಾಡಿನ ನಾವು ಬಿಲ್ಡ್ ಮಾಡಲಿಕ್ಕೆ. ಮತ್ತು ದಾಮೋದರ್ ಅವರು ಈ ಪರ್ಟಿಕ್ಯುಲರ್ ಮಾಡೆಲ್ ಬಿಲ್ಡ್ ಮಾಡಲಿಕ್ಕೆ ಆಲ್ಮೋಸ್ಟ್ ಒಂದು 4 ಮಂತ್ಸ್ವರೆಗೆ ಟೈಮ್ ಬೇಕಾಗತ್ತೆ. ಸೊ ದಾಮೋದರ್ ಬಾಡಿ ಯಾಕೆ ಪ್ರಿಫರ್ ಮಾಡಿ ಹೇಳಿದರೆ, ಸೊ ಇದು ಘಾಟ್ ಸೆಕ್ಷನಲ್ಲಿ ರೋಲಿಂಗ್ ಕಡಿಮೆ ಇರುತ್ತೆ, ಮತ್ತು ಇದರದ್ದು ಓವರ್ ಆಲ್ ಡ್ಯೂರೇಬಿಲಿಟಿ ಎಲ್ಲ ಒಳ್ಳೆ ಇರುತ್ತೆ ಹೇಳಿ ನಮಗೆ ಒಂದು ಹೇಳಿದರು ಓನರ್ ಅವರು. ಬನ್ನಿ ಗಾಡಿನೀಗ ಹೊರಗಿಡಿಸಿ ಗಾಡಿದೊಂದು ಇಂಟೀರಿಯರ್ ಎಕ್ಸ್ಟೀರಿಯರ್ಸ್ ಎಲ್ಲ ನಾವು ಕಂಪ್ಲೀಟ್ ಇನ್ಫಾರ್ಮೇಷನ್ ತಗೊಳ್ಳುವ, ಮತ್ತು ಚಾಲಕರನ್ನು ಮಾತಾಡಿಸಿ ಅವ್ರ ಹತ್ರ ಸಹ ಗಾಡಿದ ಬಗ್ಗೆ ಎಲ್ಲ ಕೇಳುವ. ಸೊ ಗಾಡಿದ ನಾವೀಗ ಚೆಸ್ಸಿ ಬಗ್ಗೆ ಮಾತಾಡೋದಿದ್ರೆ BHARATH BENZ 1824 chassis ಮೇಲೆ ಈ ಗಾಡಿ ಬಿಲ್ಡ್ ಆಗಿತ್ತು. ಲೆಂತ್ ಬಂದು 13.5 ಮೀಟರ್ ಚೆಸ್ಸಿಸ್, BS6 ಗಾಡಿ ಇದಾಗಿರುತ್ತೆ. ಮತ್ತು ದಾಮೋದರಲ್ಲಿ ಯಾವ ಮಾಡೆಲ್ ಹೇಳಿ ನಾವು ನೋಡೋದಿದ್ರೆ ದಾಮೋದರ್ ಹೈಡೆಕ್ ಪ್ಲಸ್ ಮಾಡೆಲ್ ಇದಾಗಿರುತ್ತೆ. ಗಾಡಿದೊಂದು ಫ್ರಂಟ್ ಲುಕ್ ನಾವು ನೋಡೋದಿದ್ರೆ ಟಾಪಲ್ಲಿ ನಿಮಗೆ ಎರಡು ಹೈ ಮೌಂಟಿಂಗ್ ಲ್ಯಾಂಪ್ಸ್ ಮತ್ತು KHAMSA TRAVELS ಹೇಳಿ ಒಂದು ನೇಮ್ ಬೋರ್ಡ್ ಇದೆ. ಇವ್ರದ್ದೊಂದು ಯುನಿಕ್ ಫಾಂಟ್ ಹೇಳಿ ಸಹ ಹೇಳ್ಬೋದು. ಮತ್ತು ಒಳಗಡೆ ನಿಮಗೆ LED name board ಇದೆ. ಸೊ ಇದು ಮೋಸ್ಟ್ ಪ್ರಾಬಬ್ಲಿ ರೂಟಿಗೋಸ್ಕರ ಹಾಕಿರ್ತಾರೆ. ಮತ್ತು ಸೀಸರ್ ವೈಪರ್ ಬ್ಲೇಡ್ಸ್ ಇದೆ. ಸೊ ಲೈಟಿಂಗ್ ಸೆಟಪ್ ನೀವು ನೋಡ್ಬೋದು. ಇವರು ಒಂದು ಹಳೆ ಶೇಪಲ್ಲಿ ಗಾಡಿ ಪ್ರಿಫರ್ ಮಾಡಿದ್ರು. ಫ್ರಂಟ್ ಸೈಡ್ ಟೋಟಲ್ ನಮಗೆ 3 ಹೆಡ್ಲೈಟ್ಸ್ ಮತ್ತು 2 ಫಾಗ್ ಲೈಟ್ಸ್ ನಿಮ್ಗೆ ಕೊಟ್ಟಿದ್ರು. ಸೊ ಇದರಲ್ಲಿ ನಿಮಗೆ ವಿಸಿಬಿಲಿಟಿ ಸಹ ಒಳ್ಳೆ ಬರುತ್ತೆ. ಮತ್ತು ಒಳಗಡೆ 2 ಎಕ್ಸ್ಟ್ರಾ ಫಾಗ್ ಲೈಟ್ಸ್ ಇದೆ. ಸೊ ಇದೊಂದು ಗಾಡಿದ ಕಂಪ್ಲೀಟ್ ಫ್ರಂಟ್ ಪ್ರೊಫೈಲ್. ಸೊ ಬನ್ನಿ ನಾವೀಗ ಒಂದು ಗಾಡಿದ ಸೈಡ್ ಪ್ರೊಫೈಲ್ ನೋಡುವ ಯಾವ ಥರ ಇದೆ ಹೇಳಿ. ನೀವೀಗ ಒಂದು ನೋಡ್ತಾ ಇರ್ಬೋದು, ತುಂಬ ಯುನೀಕ್ ಇದೆ ಕಲರ್ ಮತ್ತು ಇದರದೊಂದು ಪ್ಯಾಟರ್ನ್ ನಾವು ಹೇಳ್ಬೋದು. ಯಾವುದೇ ಪ್ಯಾಟರ್ನ್ ನಾವು ಯಾವುದು ಗಾಡಿಯಲ್ಲಿ ನೋಡಿಲ್ಲ ಇನ್ನು. ತುಂಬ ಯುನೀಕಾಗಿ ಒಂದು ಡಿಸೈನ್ ಮಾಡಿದ್ರು. ಮತ್ತು ನಾವು ಸೈಡಲ್ಲಿ ಈಗ ಬೂಟ್ ಸ್ಪೇಸ್ ಎಲ್ಲ ತೆಗೆದು ತೋರಿಸೋದಿಲ್ಲ, ಯಾಕೆ ಹೇಳಿದ್ರೆ ಇದು ಆಲ್ಮೋಸ್ಟ್ ಸ್ಪೈಡರ್ ಮಾಡೆಲಲ್ಲಿ ಎಷ್ಟು ಬೂಟ್ ಸ್ಪೇಸ್ ಇದೆ ಅದೇ ನಿಮ್ಗೆ ಈ ಗಾಡೀಲಿ ಸಹ ಬರುತ್ತೆ. ಸೊ ಗಾಡಿದೊಂದು ಸ್ಪೆಷಾಲಿಟಿ ಎಲ್ಲ ನಾವು ನೋಡಿದ್ರೆ GPS tracking ಇದೀಗ ಸದ್ಯಕ್ಕೆ ಓನರಿಗೆ ಮಾತ್ರ ಇದೆ, ಆದರೆ ಸದ್ಯದಲ್ಲಿ ನಿಮ್ಗೆ ಇದೀಗ ಪ್ಯಾಸೆಂಜರಿಗೆ ಸಹ ನೀವು ಇದೊಂದು ಟ್ರ್ಯಾಕ್ ಮಾಡ್ಬೋದು ಬಸ್ ಎಲ್ಲಿದೆ ಹೇಳಿ. ಮತ್ತು women safety, on time departure, ಬಸ್ಸಲ್ಲಿ ವೈಫೈ ಇದೆ. ಈಗ ಸದ್ಯಕ್ಕೆ ವೈಫೈ ಫೆಸಿಲಿಟಿ ಇಲ್ಲ, ಆದರೆ ಈಗ ಜಸ್ಟ್ ಸ್ಟಾರ್ಟ್ ಆಗಿರೋದ್ರಿಂದ ನೆಕ್ಸ್ಟ್ ನಿಮ್ಗೆ ಅಪ್ಕಮಿಂಗ್ ಡೇಸಲ್ಲಿ ನಿಮ್ಮ ಬಸ್ಸಲ್ಲಿ ವೈಫೈ ಸಹ ಇದೆ. ಮತ್ತು ಫ್ಲೆಕ್ಸಿ ಟಿಕೆಟ್ ನೀವು ಎಲ್ಲಾದರೂ ಇವರದ್ದು ಒಂದು ವೆಬ್ಸೈಟಲ್ಲಿ ಬುಕ್ ಮಾಡಿದರೆ ನಿಮಗೆ 100% ರಿಫಂಡ್ ಸಿಗುತ್ತೆ ಸರ್ಟೆನ್ ಪೀರಿಯಡ್ ಆಫ್ ಟೈಮ್ ಒಳಗೆ.
ಮತ್ತು www.khamsatravels.com ಹೇಳಿದೆ. ಮತ್ತು ಇವರದ್ದೇ ಅದೊಂದು ಅಪ್ಲಿಕೇಶನ್ ನಿಮಗೆ ಆ್ಯಪ್ ಸ್ಟೋರ್ ಮತ್ತು ಪ್ಲೇಸ್ಟೋರ್ ಎರಡರಲ್ಲಿ ಸಹ ಅವೈಲೇಬಲ್ ಇರುತ್ತೆ. ಟ್ಯಾಗ್ ಲೈನ್ ನೋಡ್ಬೋದು, your gateway to luxurious journeys. ತುಂಬ ಯುನೀಕ್ ಟ್ಯಾಗ್ ಲೈನ್ ಇತ್ತು ಮತ್ತು ತುಂಬ meaningful tag line. 2+1 business class AC sleeper. ಇದು ಯಾಕೆ ಹೇಳಿದರೆ ನೀವು ಒಂದು ಇಂಟೀರಿಯರ್ ನೋಡುವಾಗ ನಿಮ್ಗೆ ಇದೊಂದು ಪರ್ಫೆಕ್ಟ್ ಅರ್ಥ ಆಗುತ್ತೆ, ಯಾವ ಥರ ಪ್ರೀಮಿಯಂ ಇಂಟೀರಿಯರ್ ಗಾಡಿದಿದೆ ಹೇಳಿ. ಈಗ ನಾವು ಗಾಡಿದೊಂದು ರೇರ್ ಪ್ರೊಫೈಲಲ್ಲಿ ನಾವು ಏನೆಲ್ಲ ಇದೆ ಹೇಳಿ ನೋಡಿದ್ರೆ ಟಾಪಲ್ಲಿ ನಿಮ್ಗೆ ನೋಡ್ತಾ ಇರ್ಬೋದು, ಇದು CC camera ಅಲ್ಲ, ಇದೀಗ ರಿವರ್ಸ್ ಕ್ಯಾಮರಾ. ಟಾಪಲ್ಲಿ ಇರೋದೊಂದು ಲೇಬಲಿಂಗ್ KHAMSA TRAVELS ಹೇಳಿ, Bharat Benz logo, Damodar body builder. ಮತ್ತು ಇಲ್ಲಿ ಈಗ ಅಂದರೆ ವೆಬ್ಸೈಟ್ ಎಲ್ಲ ಮೆನ್ಷನ್ ಮಾಡಿದರು, ಆದರೆ ಸದ್ಯದಲ್ಲಿ ನಿಮ್ಗೆ ಇಲ್ಲೊಂದು ಸ್ಕ್ಯಾನರ್ ಬರುತ್ತೆ. ಸ್ಕ್ಯಾನರ್ ಯಾಕೆ ಹೇಳಿದರೆ scan to get 15% off and ಮತ್ತು ನೀವು 5% royalty coins on all bookings at KHAMSA TRAVELS. ಇದೀಗ ಸ್ಕ್ಯಾನರ್ ಸದ್ಯದಲ್ಲೇ ಇವ್ರು ಹಾಕ್ಸಿದ್ರು. ಸೊ ನೋಡ್ಬೋದು, ಇದೊಂದು ಕಂಪ್ಲೀಟ್ ಒಂದು ಬ್ಯಾಕ್ ಪ್ರೊಫೈಲು. ಇದೀಗ ನಿಮಗೆ ಈ ಶೇಪ್ ಬಂದು ದಾಮೋದರ್ ಇದೊಂದು ಲೇಟೆಸ್ಟ್ ಶೇಪ್ ಅಂತ ನಾವು ಹೇಳ್ಬೋದು. ಸೊ ಬನ್ನಿ ಗಾಡಿದೊಂದು ಲೆಫ್ಟ್ ಪ್ರೊಫೈಲ್ ನೋಡುವ. ಇದೊಂದು ಲೆಫ್ಟ್ ಸೈಡ್ ಪ್ರೊಫೈಲ್. ಆ ಸೈಡಲ್ಲಿ ನಿಮ್ಗೆ ಏನೆಲ್ಲ ಇದೆ ಅದೇ ನಿಮ್ಗೆ ಈ ಸೈಡಲ್ಲಿ ಮಿರರಿಂಗ್ ಮಾಡಿ ಸಿಕ್ಕಿರುತ್ತೆ. ಮತ್ತು ಈ ಸೈಡ್ ನಿಮ್ಗೆ ಕಂಪ್ಲೀಟ್ ಒಂದು ಸ್ಟೋರೇಜ್ ಸ್ಪೇಸ್ ಇದೆ. ಸೊ ಇದು ಬಂದು ಗಾಡಿದೊಂದು ಕಂಪ್ಲೀಟ್ ಲೆಫ್ಟ್ ಪ್ರೊಫೈಲ್. ಸೊ ಬನ್ನಿ ನಾವು ಗಾಡಿದ ಇಂಟೀರಿಯರ್ ನೋಡುವ ಯಾವ ಥರ ಇದೆ ಹೇಳಿ. ಸೊ ಫ್ರಂಟಲ್ಲಿ ನಮಗೆ ನೀವು ನೋಡ್ಬೋದು KHAMSA TRAVELS welcomes you ಹೇಳಿ ಕೊಟ್ಟಿದ್ರೆ. ಮತ್ತು ಸೊ ಬನ್ನಿ ಗಾಡಿದು ಈಗ ಇಂಟೀರಿಯರ್ ನಾವು ಹೋಗ್ತಾ ನಾವು ಈ ಗಾಡಿದು ನೀವು ಎಷ್ಟು ಲಕ್ಸುರಿ ಮತ್ತು ಎಷ್ಟು ಪ್ರೀಮಿಯಂ ಇದೆ ಹೇಳಿ ನೋಡ್ಬೋದು. ಮತ್ತು ಈ ಗಾಡಿ ಇಂಟೀರಿಯರ್ ನಿಮಗೆ ಸುಮಾರು ಒಂದು ಹೊಸ ಹೊಸ ಫೀಚರ್ಸ್ ಎಲ್ಲ ಇದೆ. ಅದರಲ್ಲಿ ಈಗ ನಾವು ಹೇಳೋದಕ್ಕಿಂತ ಇದರದೊಂದು ಚಾಲಕರಾದಂಥ ಶರಣಣ್ಣನ ಮಾತಾಡ್ಸುವ. Sharanna, welcome to our channel.
ನಮಸ್ತೆ.
Sharanna, ಮತ್ತು ನಿಮ್ಮದು ಊರು ಬಂದು ಯಾವ ಊರು?
ನನ್ನ ಊರು ಸ್ವಂತ ಊರು ಬಂದು ಬಿಜಾಪುರ, ಹುಟ್ಟಿ ಬೆಳೆದಿರೋದು ಮುಲ್ಕಿ.
ಮುಲ್ಕಿ, ಓಕೆ.
ಹೌದು. ನಾನು
ಮತ್ತೀಗ ನಾವೀಗ ನಿಮ್ಮದು ಎಕ್ಸ್ಪೀರಿಯನ್ಸ್ ಮತ್ತು ಗಾಡಿದ ಎಕ್ಸ್ಪೀರಿಯನ್ಸ್ ಕಡೆ ಮಾಡುವ.
ಹಾಂ
ಅದಕ್ಕಿಂತ ಮೊದಲು ನಾವೀಗ ಗಾಡಿದ ಇಂಟೀರಿಯರ್ಸ್ ನೀವು ಆಗ ನಂಗೆ ಸುಮಾರೆಲ್ಲ ವಿಷಯ ತಿಳಿಸಿದ್ರಿ, ಇದನ್ನೊಂದು ಕವರ್ ಮಾಡಿ ಮತ್ತೆ ಗಾಡಿದೊಂದು ಗಾಡಿ ಡೀಟೇಲ್ಸ್ ಫಸ್ಟ್ ನಾವು ಇಂಟೀರಿಯರ್ಸ್ ಕವರ್ ಮಾಡುವ.
ಹಾಂ ಸರಿ.
ಹೇಳಿ ಅಣ್ಣ.
ನೋಡಿ, ಈ ಸೀರಿಯಲ್ ಬಂದು ಟ್ರಿಪ್ಪು ಸೀರಿಯಲ್ ಚೇಂಜ್ ಆಗುತ್ತೆ.
ಓಕೆ, ಹಾಂ,
ಬ್ಯಾಕ್ ರೋಸ್ಟು. ಆಮೇಲೆ ಈ ಪಿಲ್ಲದು ಕೂಡ ಚೇಂಜ್ ಆಗುತ್ತೆ.
ಓಕೆ.
ಸೀರಿಯಲ್ ನಂಬರು ಇದರಲ್ಲಿ ಇಲ್ಲ ಈಗ ಸದ್ಯಕ್ಕೆ.
ಪ್ರಿಂಟ್ ಆಗಲಿಲ್ಲ ಅಂದರೆ ಸದ್ಯದಲ್ಲೇ ಪ್ರಿಂಟ್ ಆಗುತ್ತೆ.
ಪ್ರಿಂಟ್ ಆಗಲಿಲ್ಲ, ಪ್ರಿಂಟ್ ಆಗುತ್ತೆ, ಚೇಂಜ್ ಆಫ್ ಆಗುತ್ತೆ.
ಓಕೆ,
ಮತ್ತು ಈ ಬ್ಯಾಕ್ ರೋಸ್ಟ್ ಇದೆಯಲ್ಲ, ಇದು ಕಂಫರ್ಟೇಬಲ್ ಆಗದಿದ್ದರೆ ಈ ದಿಂಬನ್ನು ಇದರಲ್ಲಿಟ್ಟು ಈ ಥರ ನಾವು ಯೂಸ್ ಮಾಡ್ಕೊಳ್ಬೋದು ಇದನ್ನು.
ಹಾಂ, ಓಕೆ. ಸೊ ಅಂದರೆ ಬ್ಯಾಕ್ ಪೇನ್ ಇದ್ದವರಿಗೆಲ್ಲ ಈ ಥರ ಇದ್ದರೆ ತುಂಬ ಹೌದು.
ಬ್ಯಾಕ್ ಪೇನ್ ಇದ್ದವರಿಗೆ ಈ ಥರ ಯೂಸ್ ಮಾಡ್ಕೊಳ್ಬೋದು ಸ್ಲೈಡಲ್ಲಿ.
ಓಕೆ,
ಇದು ಸಹ ಯೂಸ್ ಇದೆ, ಬ್ಯಾಕ್ ರೋಸ್ಟ್ ಯೂಸ್ ಇದೆ.
ಹಾಂ
ಇದು ಬೇಡ ಅಂತೇಳಿದರೆ ಕಾಲಿನ ಅಡಿಗೆ ಇಟ್ಕೊಂಡು ಯೂಸ್ ಮಾಡ್ಕೊಳ್ಬೋದು.
ಹಾಂ, ಇದು ಕಾಲ್ ಸಪೋರ್ಟಿಗೆ ಅಲ್ಲ?
ಸಪೋರ್ಟಿಗೆ
ಓಕೆ, ಗೊತ್ತಾಯ್ತು.
ಈ ಥರ ಯೂಸ್ ಮಾಡ್ಕೊಳ್ಬೋದು ನಾವು.
ಓಕೆ,
ಈ ಥರ ಯೂಸ್ ಮಾಡ್ಕೊಳ್ಬೋದು.
ಕರೆಕ್ಟ್.
ಹಾಂ,
ಸೊ ನಿಮ್ಗೆ ಅಲ್ಲೊಂದು ಪಿಲ್ಲೋ ಇರುತ್ತೆ, ಮತ್ತು ಈಚೆ ನಿಮ್ಗೊಂದು ಇದಿರುತ್ತೆ,
ಈ ಕಡೆ ಒಂದು ಇರುತ್ತೆ ಬ್ಯಾಕ್ ಸ್ಟನ್ನು, ನಾವು ಯಾವ ಥರ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು.
ಯೂಸ್ ಮಾಡ್ಕೊಳ್ಬೋದು. ಓಕೆ.
ಹಾಂ,
ಮತ್ತು ಈಗ ನಮಗೆ AC vents ಎಲ್ಲ ಒಂದು ಎಷ್ಟಿದೆ ಅಣ್ಣ ಗಾಡೀಲಿ?
ಒಂದು ಬೆಡ್ಡಿಗೆ ಎರಡು ಬರುತ್ತೆ, ಸಿಂಗಲ್ ಬೆಡ್ಡಲ್ಲಿ ಒಂದು ಸಿಂಗಲ್ ಬರುತ್ತೆ.
ಸಿಂಗಲ್ ಬರುತ್ತೆ, ಅಂದರೆ ಕಾಲಿಗೊಂದು
ಹಾಂ, ಒಂದು ಏರ್ ಬ್ಲೋ ಪ್ರೆಷರ್ ಬರುತ್ತೆ ಒಂದು, ಆಮೇಲೆ AC blower ಬರುತ್ತೆ.
ಬ್ಲೋವರ್ ಬರುತ್ತೆ. ಓಕೆ.
ಹೌದು
ಮತ್ತೀಗ ನಾವು ಬೇರೆ ಏನೆಲ್ಲ ಪ್ಯಾಸೆಂಜರ್ ಕನ್ವೀನಿಯನ್ಸ್ ಇದೆ ನೋಡಿದ್ರೆ, ಇದೀಗ ಪ್ರತಿ ಟ್ರಿಪ್ಪಿಗೆ ಎಲ್ಲರಿಗೂ ಬಾಟಲ್ ಒಂದು ಇದ್ದೇ ಇರುತ್ತೆ.
ನೋಡಿ, ಪ್ರತಿ ಟ್ರಿಪ್ಪಿಗೆ ಸಿಗುತ್ತೆ, ಎಲ್ಲರಿಗೂ ಸಿಗುತ್ತೆ ಬಾಟ್ಲು.
ಮತ್ತು ಒಳಗಡೆ ನೀವು ನೋಡ್ಬೋದು ಚಾರ್ಜಿಂಗ್ ಫೆಸಿಲಿಟಿ, ಮೊಬೈಲ್ ಚಾರ್ಜರ್ ಹಾಕಲಿಕ್ಕೆ ಮತ್ತು USB ಹಾಕಲಿಕ್ಕೆ ಎರಡು ಇರುತ್ತೆ.
ಚಾರ್ಜಿಂಗ್ USB ಎರಡು ಕನೆಕ್ಟೆಡ್.
ಮೊಬೈಲ್ ಹೋಲ್ಡರ್ ಮತ್ತು
ಮೊಬೈಲ್ ಸ್ಟ್ಯಾಂಡ್ ಇದೆ. ಎಮರ್ಜೆನ್ಸಿ ಎಕ್ಸಿಟಿಗೆ ಪ್ರತಿಯೊಂದು ಡೋರಿಗೂ ಎಮರ್ಜೆನ್ಸಿದು ಇದು ಇದೆ, ಗ್ಲಾಸ್ ಹ್ಯಾಮರ್ ಇದೆ, ಗ್ಲಾಸ್ ಬ್ರೇಕರ್ ಇದೆ,
ಓ ಹ್ಯಾಮರ್ ಗ್ಲಾಸ್ ಬ್ರೇಕರ್ ಅಲ್ಲ? ಹೌದು, ನೀವು ನೋಡ್ಬೋದು ಪ್ರತಿಯೊಂದು ಸೀಟಿಗೆ ಇದೊಂದು ವ್ಯವಸ್ಥೆ ಇತ್ತು. ಮತ್ತೆ ಫ್ರಂಟಲ್ಲಿ ಮತ್ತೆ ರೇರಲ್ಲಿ ಎರಡು ಸೈಡ್ ಸಹ ಒಂದು ಕ್ಯಾಮರಾದ ಫೆಸಿಲಿಟಿ ಇತ್ತು.
ಗ್ಲಾಸ್ ಬ್ರೇಕರ್, ಕ್ಯಾಮರಾ ಸ್ಪೆಷಾಲಿಟಿ ಇದೆ.
ಇದೀಗ ರೆಕಾರ್ಡ್ ಆಗ್ತಾ ಇರುತ್ತಾ?
ರೆಕಾರ್ಡ್ ಆಗ್ತಾ ಇರುತ್ತೆ, 24 hours record.
Record
Engine ಯಾವಾಗ ಇಗ್ನಿಷನ್ ಆನ್ ಇರುತ್ತೆ, ಕ್ಯಾಮ್ರಾ ಕೂಡ ಆನ್ ಆಗುತ್ತೆ.
ಆನ್ ಇರುತ್ತೆ, ಸೊ
ಹಾಂ, ಇಂಜನ್ ಆಫ್ ಆದಾಗ ಆಫ್ ಇರುತ್ತೆ, ಕ್ಯಾಮರಾ ಆಫ್ ಇರುತ್ತೆ.
ಕ್ಯಾಮರಾ ಆಫ್ ಇರುತ್ತೆ. ಮತ್ತೆ ಈಗ ಇಷ್ಟೇ ಅಂತಲ್ಲ ಇಂಟೀರಿಯರ್. ನೆಕ್ಸ್ಟ್ ಹೇಳಿದ್ರೆ ನಿಮ್ಗೆ ಈಗ ಕರ್ಟನ್ ಎಲ್ಲ ಚೇಂಜ್ ಆಗುತ್ತೆ.
ಕರ್ಟನ್ ಚೇಂಜ್,
ಅದು ಫೋಲ್ಡ್ ಆಗೋ ಕರ್ಟನ್, ಅಂದರೆ new model curtains ಬರಲಿಕ್ಕಿತ್ತು.
ಫೋಲ್ಡ್ ಆಗೋ curtain, new model curtain ಬರಲಿಕ್ಕಿದೆ.
ಮತ್ತೆ ಸೈಡ್ ಕರ್ಟನ್ಸ್ ಚೇಂಜ್ ಆಗುತ್ತಲ್ಲ?
ಚೇಂಜ್ ಆಗುತ್ತೆ, ಎರಡು ಸೇಮ್ ವೈಸ್ ಕರ್ಟನ್ ಸೇಮ್ ಬರುತ್ತೆ.
ಹಾಂ, ಎರಡು ಸೇಮ್ ಕರ್ಟನ್ ಬರುತ್ತೆ.
ಈಗ ಫಸ್ಟ್ ಟ್ರಿಪ್ ಬಂದದಷ್ಟೇ, ಇನ್ನು ಅದು ಪ್ರಿಂಟ್ ಆಗಿ ಬರಲಿಕ್ಕಿದೆ.
ಹಾಂ, ಈಗ ಅದು ಪ್ರಿಂಟಿಗೆ ಹೋದ ಕಾರಣ ಈಗ ಟೆಂಪರರಿಗೆ ಇದು ಹಾಕಿದ್ದು.
ಪ್ರಿಂಟಿಗೆ ಹೋದ ಕಾರಣ ಈಗ ಟೆಂಪ್ರವರಿ ಇದನ್ನು ಹಾಕಿರೋದು ಹಾಗೆ.
ಓಕೆ, ನೋಡ್ಬೋದು. ಅಂದರೆ ಅಣ್ಣವ್ರು ಹೇಳಿದ ಎಂತ ಹೇಳಿದರೆ, ನಿಮ್ಗೆ ಪ್ರತಿಯೊಂದು ಈ ಥರದೊಂದು ಟ್ರಯಾಂಗ್ಯುಲರ್ ಶೇಪ್ ಇದು ಪಿಲ್ಲೋ ಇದೆ. ಮತ್ತೆ ಕೇವಲ ಇದಲ್ಲ, ಇದೊಂದು ಬ್ಯಾಕ್ ಸಪೋರ್ಟ್ ಮತ್ತೆ ನಿಮಗೆ ಪಿಲ್ಲೋ ಎರಡು ಇರುತ್ತೆ. ಎಲ್ಲದರಲ್ಲೂ ನಿಮ್ಗೆ ಇವರದ್ದು ಬ್ರ್ಯಾಂಡಿಂಗ್ ಮತ್ತೆ ಇಲ್ಲೊಂದು ಸೀರಿಯಲ್ ನಂಬರ್ ಇರುತ್ತೆ. ಇದು ಬೇಸಿಕಲಿ ನಿಮ್ಗೆ ಯಾಕೆ ಹೇಳಿದ್ರೆ ಗಾಡಿ ಒಂದು ಪ್ರತಿ ಟ್ರಿಪ್ಪಿಗೆ ವಾಶ್ ಆಗುತ್ತೆ ಹೇಳಿ. ಫಾರ್ ಎಕ್ಸಾಂಪಲ್ ಈಗ KHMBR 001 ಇದ್ರೆ ನೆಕ್ಸ್ಟ್ ಟ್ರಿಪ್ಪಿಗೆ ವಾಶ್ ಆಗುವಾಗ ಇದು ಬೇರೆ ಸೀರೀಸ್ PR ಸೀರೀಸಲ್ಲಿ ಇರುತ್ತೆ. ಸೊ ಇದು ಕೇವಲ ಇರೋದು ಪಿಲ್ಲೋ ಮತ್ತೆ ಇದು ಸಪೋರ್ಟಿಗೆ ಅಂತಲ್ಲ, ಪ್ರತಿ ಒಂದು ಬೆಡ್ಶೀಟಿಗೆ ಮತ್ತೆ ಎಲ್ಲದಕ್ಕೂ ಇದೊಂದು ಪ್ರಿಂಟ್ ಆಗಿರುತ್ತೆ. ಗಾಡಿ ಇಂಟೀರಿಯರ್ ನೋಡ್ಬೋದು ಎಷ್ಟು ಪ್ರೀಮಿಯಂ ಮತ್ತು ಲಕ್ಸುರಿಯಸ್ ಆಗಿದೆ ಹೇಳಿದ್ರಿ. ಇವರದ್ದು ಟ್ಯಾಗ್ ಲೈನ್ ಇದಕ್ಕೆ ಬೇಸಿಕಲಿ ಇಟ್ಟದ್ದು ಕರೆಕ್ಟ್ ಒಂದು ಡಿಫೈನ್ ಮಾಡುತ್ತೆ ಯಾಕೆ ಆ ಟ್ಯಾಗ್ ಲೈನ್ ಅಂತೇಳಿ. ಕೆಳಗೆ ಫ್ಲೋರಿಂಗಲ್ಲಿ ಲೈಟಿಂಗ್ಸ್ ಇದೆ, ಮತ್ತು ಇಲ್ಲಿ ಸೆಂಟ್ರಲ್ ಲೈಟಿಂಗ್ಸ್ ಇದೆ, ಟಾಪಲ್ಲಿ ಲೈಟಿಂಗ್ಸ್ ಇದೆ. ಟಾಪಲ್ಲಿ ನಿಮ್ಗೆ ನೀವು ನೋಡ್ಬೋದು ಇಲ್ಲಿ ನೇಮ್ ಬೋರ್ಡ್ ಇದೆ KHAMSA TRAVELS ಹೇಳಿ. ಅದರೊಟ್ಟಿಗೆ ನಿಮ್ಗೆ ಇಲ್ಲಿ ಸೀಟಲ್ಲಿ ಸಹ ಒಂದು ಲೇಬಲಿಂಗ್ ಕೊಟ್ಟಿರಿ ಯಾವ್ಯಾವ ಸೀಟ್ ಹೇಳಿ. ಸೊ ಇದೆಲ್ಲ ಒಂದು ಹೊಸ ಆಪರೇಟರ್ ಆಗಿ ಇವ್ರು ಇಷ್ಟು ಮಾಡ್ತಾ ಇರೋದು ತುಂಬ ಗ್ರೇಟ್. ನಾವು ಇಂಥ ಒಂದು ಆಪರೇಟರ್ಸಿಗೆ ನಾವು ಸಪೋರ್ಟ್ ಮಾಡೋದು ನಮ್ಮದು ಒಂದು ಕರ್ತವ್ಯ. ಮತ್ತು ನಿಮ್ಮದೊಂದು ಎಕ್ಸ್ಪೀರಿಯನ್ಸ್ ಈ ಗಾಡೀಲಿ ಟ್ರಾವೆಲ್ ಮಾಡಿದರೆ ಒಂದು ತಿಳಿಸಿ ನಮಗೆ. ಸೊ ಈಗ ಶರಣಣ್ಣನ ನಾವು ಒಳಗಡೆ ಮಾತಾಡ್ತಾ, ಸೊ ಬನ್ನಿ ಈಗ ಇವರದೊಂದು ಎಕ್ಸ್ಪೀರಿಯನ್ಸ್ ಕೇಳುವ. ಅಂದರೆ ಮೊದಲು ಯಾವುದೆಲ್ಲ ಕಂಪನಿಲಿ ವರ್ಕ್ ಮಾಡಿದ್ರು, ಊರಲ್ಲಿ, ಮತ್ತು KHAMSA TRAVELS ಬಗ್ಗೆ ಕೇಳುವ. ಇದೆಲ್ಲ ಒಂದು ಸಂಪೂರ್ಣ ಒಂದು ಮಾಹಿತಿ ನಾವು ಪಡ್ಕೊಳ್ಳುವ. ಅಣ್ಣ, ಈಗ ನಿಮ್ಮ ಬಗ್ಗೆ ನಾವು ಹೇಳೋದಿದ್ರೆ ಮೊದಲು ನೀವು ಯಾವುದೆಲ್ಲ ಗಾಡಿಯಲ್ಲಿ ವರ್ಕ್ ಮಾಡಿದ್ರಿ?
ಹಾಂ, ನಾನು ಮುಂಚೆ ಸ್ಟಾರ್ಟಿಂಗಲ್ಲಿ ನಾನು ಮಾಡಿದ್ದಂತ ಹೇಳಿದರೆ ಸುಗಮ.
ಸುಗಮ, ಓಕೆ.
ಹೌದು, ಸುಗಮದಲ್ಲಿ ಮಾಡಿದ್ದೀನಿ.
ಹಾಂ,
ಅದಾದ ನಂತರ ಆನಂದಲ್ಲಿ ಮಾಡಿದ್ದೀನಿ.
ಓಕೆ
ಏರೋ ಬಸ್ ಒಂದು ಎರಡು ಟ್ರಿಪ್ ಮಾಡಿದ್ದೀನಿ.
ಓಕೆ
ಇಷ್ಟು. ಆಮೇಲೆ ಗ್ರೀನ್ ಲೈನ್ ಮಾಡಿದ್ದೀನಿ.
ಹಾಂ,
ಇಷ್ಟರಲ್ಲೆಲ್ಲ ಮಾಡಿದ್ದೀನಿ ನಾನು ಇಷ್ಟು ಕಂಪನಿಯಲ್ಲಿ.
ಮತ್ತೆ ಎಷ್ಟು ವರ್ಷದಿಂದ ನೀವು ಒಂದು ಈ ಬಸ್ ಫೀಲ್ಡಲ್ಲಿದ್ರಿ?
ನಾನು 7 ವರ್ಷದಿಂದ ಈ ಬಸ್ ಫೀಲ್ಡಲ್ಲಿ.
ಅದಕ್ಕಿಂತ ಮೊದಲು?
ನಂದು ಗೂಡ್ಸು ಟ್ರಾವೆಲ್ ಗೂಡ್ಸ್ ಇತ್ತು. ಹೌದು.
ಹಾಂ, ಅಂದರೆ ಇದೆ ಡ್ರೈವಿಂಗ್ ಫೀಲ್ಡಲ್ಲೇ ಇದ್ದಿದ್ರಿ,
ಡ್ರೈವಿಂಗ್ ಫೀಲ್ಡಲ್ಲೇ ನಾನು 13 ವರ್ಷ ಸರ್ವಿಸ್ ಆಯ್ತು ಈಗ.
ಸರ್ವಿಸ್ ಇದ್ರಿ. ಓಕೆ.
ಹೌದು
ಈಗ ಅಣ್ಣ, ಈಗ ಒಂದು KHAMSA TRAVELS ಅಂದ್ರೆ ಒಂದು ಹೊಸ ಸಂಸ್ಥೆ, ನಿಮ್ಗೀಗ ಒಂದು ಇದ್ರ ಬಗ್ಗೆ ಎಷ್ಟು ಮಾಹಿತಿ ಇತ್ತು?
ಹೌದು ಹೌದು.
ಅಂದರೆ ಎಷ್ಟು ಬಸ್ ಇದೆ ಮತ್ತೆ ಓನರ್ ಎಲ್ಲಿ ಅವರು?
ಈ ಓನರ್, ನಮ್ಮ ಓನರ್ ಬಂದು ಮುಲ್ಕಿ, ಪ್ರಾಪರ್ ಮುಲ್ಕಿಯವರು.
ಓಕೆ. ಹಾಂ
ಅವ್ರದ್ದು ಈಗ ರೀಸೆಂಟಾಗಿ 2 ಬಸ್ ಈಗ ಇನ್ಕ್ಲೂಡ್ ಮಾಡಿದ್ದಾರೆ ಈಗ.
ಹಾಂ. ಸೊ ಇದೀಗ ಒಂದು ಪ್ರೀಮಿಯಂ ಬಸ್ ಸರ್ವಿಸ್.
ಹೌದು.
ಇದೀಗ ನಿಮ್ಗೀಗ ಪರ್ಸ್ನಲಿ ಕ್ಯಾಬಿನಲ್ಲಿ ನಿಮ್ಗೊಂದು ಯಾವ ಥರದ್ದೆಲ್ಲ ಫೆಸಿಲಿಟಿ ಬರ್ತಿತ್ತು? ಅಂದರೆ ನಾನು ಯೂಶಲಿ ಎಲ್ಲ ವಿಡಿಯೋ ನಾನೇ ತೋರಿಸ್ತಿದ್ದೆ, ಅದೇ ನೀವು ಒಂದು ಎಕ್ಸ್ಪೀರಿಯನ್ಸ್ ಇರ್ಲಿಕ್ಕೆ ಹೋಗಿ ನೀವು ತೋರಿಸಿದ್ರೆ ಒಂದು ಜನರಿಗೆ ಒಳ್ಳೆ ಮಾಹಿತಿ ಸಿಗತ್ತೆ.
ನಮ್ಗೆ ಹಾಂ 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 ಈಗ ನಾನು ಓಡಿಸಿದಂಥ ಕಂಪನಿಯಲ್ಲಿ ಸ್ಪೆಷಲಾಗಿ ಈಗ ನನಗೆ ಸಿಕ್ಕಿರೋದು ಅಂತ ಹೇಳಿದರೆ ಮೈಕ್ ಸಿಸ್ಟಮ್ ಒಂದಿದೆ.
ಓಕೆ. ಹಾಂ
ಡ್ರಾಪಿಂಗ್ ಮಾಡುವಾಗ ಏನೋ ಈಗ ಕಂಡಕ್ಟ್ರು ಒಳಗಡೆ ಹೋದ, ಏನೋ ಲಗೇಜ್ ಇಳಿಸ್ಲಿಕ್ಕೆ ಹೋದ, ಮತ್ತೊಂದು ಏನೋ ಮಗದೊಂದು ಆಗುವಾಗ ಮೈಕ್ ಸಿಸ್ಟಮಲ್ಲಿ ನಾನು ಡ್ರಾಪಿಂಗು ಕರಿಬೋದು.
ಹಾಂ, ಹೌದು. ಓಕೆ.
ಈಗ ಕೆಲವರು ಮಲಗಿರ್ತಾರೆ, ಕರೆಯುವಾಗ ಹಿಂದೆ ಮುಂದೆ ಆಗ್ಬೋದು, ಕಂಡಕ್ಟ್ರ್ ಇಲ್ಲೇ ನಿಂತ್ಕೊಂಡು ಕರೆಯುವಾಗ ಹಿಂದ್ಗಡೆ ಅವರಿಗೆ ಕೇಳೋದಿಲ್ಲ.
ಹಾಂ, ಹೌದು.
ಅದಕ್ಕೋಸ್ಕರ ಒಂದು ಮೈಕ್ ಸಿಸ್ಟಮ್ ಅಂತೇಳಿ ನಮ್ಮ ದಾಮೋದರ ಮೋಟಾರ್ಸ್ನವರು ಇದೊಂದು ಮೈಕ್ ಸಿಸ್ಟಮ್ ಒಂದು ಇನ್ಕ್ಲೂಡ್ ಮಾಡಿಕೊಟ್ಟಿದ್ದಾರೆ ನಮಗೆ.
ಓಕೆ
ಅದು ಬಂದು ಮತ್ತು ಎಸಿದ್ದೊಂದು 2 ಬ್ಲೋವರ್ ಎಕ್ಸ್ಟ್ರಾ ಹಾಕಿದ್ದಾರೆ ನಮಗೆ, ಡ್ರೈವರ್ನವ್ರಿಗೆ ಅನುಕೂಲ ಆಗಲಿ ಬ್ಲೋವರ್ ಎಕ್ಸ್ಟ್ರಾ ಹಾಕಿಸ್ಕೊಂಡಿದ್ದೀವಿ ನಾವು.
ಓಕೆ, ಎಕ್ಸ್ಟ್ರಾ ಕೊಟ್ಟಿದ್ರು.
ಹೌದು.
ಮತ್ತೆ ಫ್ಯಾನ್ ಕೊಡೋದು ಕೊಟ್ಟಿದ್ರೆ ಇದೆ.
ಫ್ಯಾನ್ ಒಂದಿದೆ, ರೆಗ್ಯುಲರ್ ಆಗಿ ಫ್ಯಾನ್ ಒಂದಿದೆ.
ಹಾಂ
ಆದರೆ ಬ್ಲೋವರ್ ಮೇಲ್ಗಡೆ 2 ಇದೆ, ಎಕ್ಸ್ಟ್ರಾ ನಮಗೆ 2 ಇಲ್ಲಿ ಫಿಟ್ಟಿಂಗ್ ಮಾಡಿಸಿದ್ದೀವಿ.
ಹಾಂ, ಹೌದು.
ಹೌದು.
ಓಕೆ, ಮತ್ತೆ ಬೇರೆ
ಬೇರೆ ಒಂದು ನಮಗೆ ಎಮರ್ಜೆನ್ಸಿಗೋಸ್ಕರ ಅಂತೇಳಿ ಫೈರಿದ್ದು ಸಿಲಿಂಡ್ರ್ ಇದೆ.
ಫೈರ್ extinguisher
fire cylinder 2 ಇದೆ, ಒಂದು ಬ್ಯಾಕ್ ಸೈಡು ಒಂದು ಫ್ರಂಟಲ್ಲಿದೆ.
front side. Okay, any time ಈಗ ಎನಿ ಎಮರ್ಜೆನ್ಸಿ, ಈಗ ಹೊರಗೆ ರೋಡ್ ಮೇಲೆ ಹೋಗುವಾಗ ಬೇರೆಯವರಿಗೆ ಬೇಕಿದ್ರೆ ಹೆಲ್ಪ್ ಮಾಡ್ಲಿಕ್ಕೆ ಸಹ ಅದಕ್ಕೆ ಯೂಸ್ ಮಾಡ್ಬೋದು.
ಹೌದು. ಎನಿ ಟೈಮ್ ಎಮರ್ಜೆನ್ಸಿಗೆ ಹೌದು ಆಗ ಯೂಸ್ ಮಾಡ್ಬೋದು.
ಓಕೆ
ಮತ್ತು ನಮ್ಮ ದಾಮೋದರ ಕೋಚ್ನವರು ಇದೊಂದು LED ಒಂದು ಕೊಟ್ಟಿದ್ದಾರೆ ನಮಗೆ.
ಓಕೆ. ಸೊ ಇದರಲ್ಲಿ ಮೇನ್ಲಿ ರೂಟ್ ಈಗ ಬರುತ್ತಾ ಅಂದರೆ ಎಂತ ಬರುತ್ತೆ?
ರೂಟು ಪ್ಲಸ್ಸು ನಮ್ಮ ಕಂಪನಿಯ ಹೆಸರು
ಓಕೆ, ನಾವು ಈಗ ನೋಡ್ಬೋದಾ?
ಕಂಸ ಟ್ರಾವೆಲ್ಸ್ ಅಂತೇಳಿ.
ಹಾ, ನೋಡ್ಬೋದು.
ಹಾಂ
ಗಾಡಿದೊಂದು ರೂಟ್ ಈಗ ಸ್ಟಾರ್ಟ್ ಆಗಿತ್ತು, ಬೆಂಗಳೂರು ಕುಂದಾಪುರ ಹೇಳಿ.
ಹ್ಞೂ ಹಾಂ
ದಾಮೋದರ್ ಬಾಡಿ ನಾನು ಯಾವ ಗಾಡಿಯಲ್ಲಿ ಇದು ಕಂಡದಿಲ್ಲ, ಇದು ಫಸ್ಟ್ ಇವರೇ ಮಾಡಿಸಿ ಹಾಕಿ ಒಂದು ದೂರದಿಂದ ಒಂದು ವಿಸಿಬಿಲಿಟಿ ಸುಲಭ ಇರೋದು.
ದೂರದಿಂದ ಒಂದು ವಿಸಿಟ್ ಕೊಟ್ಟು ಅದೊಂದು ಅನುಕೂಲ.
ಹೌದು. ಸೊ ಅಣ್ಣ ಮತ್ತೆ
ಮತ್ತು ಎನಿ ಟೈಮು ಬ್ಯಾಕ್ ಕ್ಯಾಮರಾ ಒಂದೊಂದು ಇದೆ.
ಓಕೆ, ಇದೀಗ ರಿವರ್ಸ್ ಹಾಕಿದ್ರೆ ಮಾತ್ರವಾ any time?
ಇಲ್ಲ, any time back side coverage, running camera.
Okay, running camera.
ಹೌದು.
ಓಕೆ. ಮತ್ತೆ ಅಣ್ಣ, ನಾನೀಗ ಒಂದು ಇನ್ನೊಂದು ಭಾರತ್ ಬೆಂಜ್ ಲಾಸ್ಟ್ ಟೈಮ್ ಒಂದು ವಿಡಿಯೋ ಮಾಡಿದ್ದೆ, ಇದೀಗ ನನ್ನ ಸೆಕೆಂಡ್ ವಿಡಿಯೋ.
ಹ್ಞೂ
ಆದ್ರೆ ನೀವೀಗ ಇದರಲ್ಲೊಂದಿಗೆ ಎಷ್ಟು ಟ್ರಿಪ್ ಹೋಗಿದ್ರಿ?
ನಾನು ಇದರಲ್ಲಿ ಈಗ 2 ಟ್ರಿಪ್ ಆಯಿತು.
ಸೊ ನಿಮ್ಗಂದ್ರೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು ಈಗ ಇದ್ರ ಬಗ್ಗೆ.
ಇದರಲ್ಲಿ ನನಗೆ ಐಷರು ಲೈಲ್ಯಾಂಡ್ಗಿಂತ ನನಗೆ ಒಳ್ಳೆ ಕಂಫರ್ಟೇಬಲ್ ಅನಿಸಿದೆ ಭಾರತ್ ಬೆಂಜ್.
ಯಾವುದು? ಭಾರತ್ ಬೆಂಜ್. ಓಕೆ.
ಒಂದು ರಿಟೈರ್ಡ್ರಲ್ಲಿ ನನಗೆ ಒಳ್ಳೆ ಖುಷಿ ಆಯಿತು.
ಹಾಂ, ರಿಟೈರ್ಡ್ ಈಗ ಎಂತ?
ಈ ರಿಟೈರ್ಡ್ರಲ್ಲಿ ಒಂದು 2, 3, 4 ಪಾಯಿಂಟ್ ಇದೆ.
ಓಕೆ.
ಇದು ಆಟೋಮೆಟಿಕ್ಕಾಗಿ ಕಂಟ್ರೋಲ್ ಆಗುತ್ತೆ ಗಾಡಿ.
ಕಂಟ್ರೋಲ್ ಅಂದರೆ ಯಾವ ಟೈಪ್ ಕಂಟ್ರೋಲ್?
ಈಗ ಸ್ಪೀಡ್ ಇರುವಾಗ ನಾವು ಸಡನ್ನಾಗಿ ಏನೋ ಒಂದು ಅಚಾನಕ್ ಬಂತಂತ ಇಟ್ಕೊಳ್ಳಿ, ಒಂದು 500 ಮೀಟ್ರಲ್ಲಿ ಸಡನ್ನಾಗಿ ನಾವು ಈ ರಿಟೈರ್ಡರನ್ನು ಹೇಳಿದ್ರೆ ಆಟೋಮೆಟಿಕ್ಕಾಗಿ ಗಾಡಿ ಡೌನ್ ಆಗುತ್ತೆ.
ಹಾಂ
ಲೈಲ್ಯಾಂಡಲ್ಲಿ ಎನಿ ಟೈಮ್ ನಾವು ಬಟನ್ ಆನ್ ಇಟ್ಟಿರ್ತೀವಿ.
ಹಾಂ
ಆದರೆ ಈ ಥರ ಈ ಗಾಡಿಯ ಸ್ಪೆಷಲಿಸ್ಟಿ ಅಷ್ಟು ನನಗೆ ಲೈಲ್ಯಾಂಡಲ್ಲಿ ಸಿಗಲಿಲ್ಲ.
ಹಾಂ ಸಿಗಲಿಲ್ಲ ಅಂದರೆ ಕಂಟ್ರೋಲ್.
ಹೌದು,
ಹಾಂ, ಗೊತ್ತಾಯ್ತು.
ಕಂಟ್ರೋಲಲ್ಲಿ ಭಾರತ್ ಬೆಂಜು ಚೆನ್ನಾಗಿದೆ,
ಮತ್ತು ಪ್ರೀಮಿಯಮ್ನೆಸ್ ಬರೀ ಪ್ಯಾಸೆಂಜರಿಗೆ ಅಂತಲ್ಲ, ಡ್ರೈವರಿಗೂ ಒಂದು ಕಂಫರ್ಟೇಬಲ್ ಫೀಲ್ ಮತ್ತು ಒಂದು ಪ್ರೀಮಿಯಂ ಬ್ರ್ಯಾಂಡ್ ಭಾರತ್ ಬೆನ್ಸ್.
ಕಂಫರ್ಟೇಬಲ್ ಇದೆ, ಕಂಫರ್ಟೇಬಲ್ ಫೀಲ್ ಇದೆ. ಹೌದು ಹೌದು ಹೌದು.
ಮತ್ತು ಎಸ್ಪೆಷಲಿ ಈಗ ದಾಮೋದರ್ ಬಾಡಿ, ನಿಮ್ಗೆ ದಾಮೋದರ್ ಬಾಡಿ ಬಗ್ಗೆ ಎಂತ ಹೇಳ್ಸುತ್ತೆ? ಮತ್ತು ನೀವು ಮೊದಲು ಯಾವುದೆಲ್ಲ ಗಾಡಿಯಲ್ಲಿ ವರ್ಕ್ ಮಾಡಿದ್ರಿ?
ಈಗ ನಾನು ಪ್ರಕಾಶ್ ಬಾಡಿ ವರ್ಕ್ ಅದರಲ್ಲಿ ಇನ್ಕ್ಲೂಡ್ ಡ್ರೈವಿಂಗ್ ಮಾಡಿದ್ದೀನಿ, ದಾಮೋದರ ಮಾಡಿದ್ದೀನಿ, ದಾಮೋದರ ಓಲ್ಡ್ ದಾಮೋದರ.
ಅಂದರೆ ಬಾಡಿ ಡ್ರೈವ್ ಮಾಡಿದ್ರಿ? ಹಾಂ, ಓಕೆ. ಹಾಂ
ನನಗೆ ಎಲ್ಲ ಡ್ರೈವರಿಗೂ ಈಗ ಇಷ್ಟ ಆಗೋದು ಅಂತ ಹೇಳಿದರೆ ದಾಮೋದರ ಕೋಚೇ.
ಹಾಂ,
ದಾಮೋದರ ಬಾಡಿ ಹೇಳಿದರೆ ಎಲ್ರಿಗೂ ಖುಷಿನೇ ಅದು, ಡ್ರೈವರ್ನವರಿಗೆ ಹೊಡಿಲಿಕ್ಕೆ ಕಂಫರ್ಟೇಬಲ್, ಬಿಡಲಿಕ್ಕೆ ಆ ಥರನೇ ಒಳ್ಳೆ ಚೆನ್ನಾಗಿ ಕಟ್ತಾರೆ ದಾಮೋದರ ಬಾಡಿ ನನ್ನ ಅನಿಸಿಕೆ.
ಖುಷಿ. ಹಾಂ, ಹೌದು. ಹಾಂ ಹಾಂ. ಮತ್ತೀಗ ಘಾಟ್ ಸೆಕ್ಷನಲ್ಲಿ ಇದ್ರಂತ ರೋಲಿಂಗ್ ಅಂತ ಕಂಪ್ಲೇಂಟ್ ಬಂದಿತ್ತಾ?
ರೋಲಿಂಗ್ ಏನೂ ಇಲ್ಲ, ದಾಮೋದರ ಬಾಡಿಯಲ್ಲಿ ರೋಲಿಂಗ್ ಬರೋದಿಲ್ಲ.
ಇಲ್ಲ, ಬರುದಿಲ್ಲ.
ನಿಮಗೆ ಬೇರೆ ಬಾಡಿಯಲ್ಲೆಲ್ಲ ಬರ್ಬೋದು, ರೋಲಿಂಗ್ ಪ್ರಾಬ್ಲಮ್ ಎಲ್ಲ ಬರ್ಬೋದು, ಆದರೆ ನಮ್ಮ ದಾಮೋದರ ಬಾಡಿಯಲ್ಲಿ ಏನೂ ಬರಲಿಕ್ಕಿಲ್ಲ.
ಸ್ವಲ್ಪ ರೋಲಿಂಗ್ ಪ್ರಾಬ್ಲಮ್ ಎಲ್ಲ. ಹಾಂ. ಮತ್ತು ಈಗ ಪ್ಯಾಸೆಂಜರ್ ಒಂದು ನಿಮಗೆ ಯಾವ ಥರ ಒಂದು ರಿವ್ಯೂ ಕೊಡ್ತಾ ಇದ್ದಾರೆ?
ನನ್ನ ರಿವ್ಯೂ ಚೆನ್ನಾಗಿ ಕೊಟ್ಟಿದ್ದಾರೆ. ಚೆನ್ನಾಗಿ ಒಳ್ಳೆ ಡ್ರೈವಿಂಗ್ ಇದೆ, ಸ್ಮೂತು ಡ್ರೈವಿಂಗು.
ಹಾಂ ಹಾಂ
ಏನು ಇಷ್ಟುವರೆಗೆ ನಾನು 2 ಟ್ರಿಪ್ ಮಾಡಿದೆ, ಫುಲ್ಲು ಹೋಗಿದೆ ಗಾಡಿ.
ಹಾಂ
ಈ ಕಡೆಯಿಂದ ಫುಲ್, ಆ ಕಡೆಯಿಂದ ಫುಲ್ಲು ಬಂದಿದೆ ಗಾಡಿ, ಯಾರ್ದು ಕಂಪ್ಲೇಂಟ್ ಇಲ್ಲ.
ಹಾಂ. ಯಾರ್ದು ಕಂಪ್ಲೇಂಟ್ ಇಲ್ಲ? ಓಕೆ.
ಹಾಂ, ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. Thank you. ಎಲ್ಲರೂ ನನಗೆ ಧನ್ಯವಾದ ಹೇಳಿ ಹೋದದ್ದು.
ಹಾಂ, ಅಷ್ಟು ಸಪೋರ್ಟಿವ್ ಆಗಿದ್ರು ಮತ್ತು ಪ್ಯಾಸೆಂಜರ್ಸ್, ಅದು ಮೇನ್.
ಸಪೋರ್ಟ್ ಇದ್ದಾರೆ, ಪ್ಯಾಸೆಂಜರ್ ಸಪೋರ್ಟ್ ಇದ್ದಾರೆ. ಹೌದು.
ಅಣ್ಣ, ಮತ್ತು ನಂಗೆ ಇನ್ನೊಂದು ಇನ್ಫಾರ್ಮೇಷನ್ ಬೇಕಿತ್ತು.
ಹಾಂ.
ಸೊ ಈಗ ನಾವೊಂದು ಗಾಡಿ ನಾವು ನೋಡಿದ್ರೆ AC ಗಾಡಿ ಅಂದರೆ ನಾರ್ಮಲ್ ನಾನ್ AC ಗಾಡಿ ಕೀ ಹಾಕಿದ್ರೆ ಸ್ಟಾರ್ಟ್ ಮಾಡಿ.
ಹ್ಞೂ ಹ್ಞೂ
ಇದೀಗ AC control ಅಂದರೆ ನಾವೀಗ ಯಾವ ಥರ ಯೂಸ್ ಮಾಡೋದನ್ನ?
ಹೌದು. ಈಗ ಗಾಡಿ ಸ್ಟಾರ್ಟ್ ಆದಮೇಲೆ ನಾವು AC on ಮಾಡಲಿಕ್ಕೆ
ಹಾಂ,
ಇಲ್ಲೊಂದು ಬಟನ್ ಇದೆ.
ಓಕೆ.
ಈ ಬಟನ್ ಆನ್ ಮಾಡಿದ ತಕ್ಷಣ, ಒಂದು ನಿಮಿಷ ನಾನು ಸ್ಟಾರ್ಟ್ ಮಾಡಿ ತೋರಿಸ್ಲಾ?
ತೋರಿಸಿ ತೋರಿಸಿ ತೋರಿಸಿ. ಓಕೆ. ಸೊ ಭಾರತ್ ಬೆಂಜಿದ ಒಂದು ಇಂಜಿನ್ ಸೌಂಡ್ ಸಹ ನೀವೀಗ ನೋಡ್ಬೋದು.
ಗಾಡಿ ಆಗಿದ್ದರಿಂದ ಈ ಬಟನನ್ನು ಆನ್ ಮಾಡ್ಕೊಳ್ತೀವಿ ಕೂಲಿಗೆ.
ಹಾಂ, ಓಕೆ
ಮತ್ತು AC ಇಲ್ಲೊಂದು ಬಟನ್ ಇರುತ್ತೆ, ಇದನ್ನು ಆನ್ ಮಾಡಿಕೊಂಡು ಬ್ಲವರ್ ಪಾಯಿಂಟ್ ನಮಗೆ ಎಷ್ಟು ಬೇಕಷ್ಟು.
ಓಕೆ. ಹಾಂ
ಈಗ ಔಟಲ್ಲಿದೆ, 1 ಪಾಯಿಂಟ್ ಬೇಕಾ, 2 ಪಾಯಿಂಟ್ ಬೇಕಾ, ಬ್ಲೋವರಲ್ಲಿ ನಾವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು.
ಹಾಂ,
AC ಈಗ ಆನ್ ಆಗಿದೆ.
ಮಾಡ್ಕೊಳ್ಬೋದು, ಗೊತ್ತಾಯ್ತು. ಹಾಂ, ಮತ್ತು ಓಕೆ,
ಹೌದು, ಇಷ್ಟೇ ಇರೋದು ಇದರಲ್ಲಿ. ಇದು ಈಗ 31% ಈಗ ಒಳಗಡೆ ಹೀಟ್ ಇದೆ, ಡಿಗ್ರಿ ಒಳಗಡೆ ಹೀಟ್ ಇದೆ.
ಡಿಗ್ರಿ. ಓಕೆ. ಹಾಂ ಹಾಂ,
ಈಗ ಒಳಗಡೆ ಹೀಟ್ ನಮಗೆ ಕಾಣಬೇಕಾದ್ರೆ ಈಗ 31%, 31 ಡಿಗ್ರೀಸ್ ಇದೆ ಒಳಗಡೆ.
31 ಡಿಗ್ರೀಸ್ ಇದೆ. ಓಕೆ.
ಇನ್ನು ಇದು ಹೋಗ್ತಾ ಹೋಗ್ತಾ ಕೂಲಿಂಗ್ ಆಗುತ್ತೆ. ಇದು ಆಟೋಮೆಟಿಕ್ಕಾಗಿ ಆಟೋಮೆಟಿಕ್ ಟೆಂಪ್ರೇಚರ್ ಆ ಮೀಟ್ರಲ್ಲಿ ಗೊತ್ತಾಗುತ್ತೆ.
ಓಕೆ ಓಕೆ, ಹಾಂ, ಗೊತ್ತಾಯ್ತು ಗೊತ್ತಾಯ್ತು. ಹಾಂ, ಟೆಂಪರೇಚರ್ ಈಗ ಒಳಗೆ ಕೂಲ್ ಆದಾಗೆ ಅಲ್ಲಿ ನಿಮ್ಗೆ ಮೀಟ್ರಲ್ಲಿ ಸಹ.
ಈಗ ಆಟೋಮೆಟಿಕ್ಕಾಗಿ ಈಗ ನೋಡಿ 31 ಇದೆಯಲ್ಲ, ಕೂಲಿಂಗ್ ಆಗ್ತಾ ಆಗ್ತಾ ಇದು ಡೌನ್ ಆಗ್ಲಿಕ್ಕೆ ಬರ್ತದೆ.
ಓಕೆ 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 ಓಕೆ, ಹಾಂ, ಗೊತ್ತಾಯ್ತು.
ಹಾಂ, ಹೀಟಿಂಗ್ ಕಮ್ಮಿ ಆಗ್ತದೆ, ಕೂಲಿಂಗ್ ಜಾಸ್ತಿ ಆಗುತ್ತೆ.
ಓಕೆ, ಹಾಂ, ಕೂಲಿಂಗ್ ಜಾಸ್ತಿ ಆಗುತ್ತೆ.
ಹೌದು,
ಓಕೆ, ಹೊರಗಿದ್ದು ಒಳಗಿದ್ದು ಹೀಟ್ ಹೊರಗೆ ಹಾಕಿ ಕೂಲಿಂಗ್ ಮಾಡುತ್ತೆ.
ಕೂಲಿಂಗ್ ಮಾಡಿ.
ಓಕೆ, ಸೊ ಅಣ್ಣ, ಈಗ ನಾವು ಇಷ್ಟು ಕವರ್ ಮಾಡ್ತೇವೆ. ನಮ್ಗೆ ಈಗ ಒಂದು ಸ್ಟೇರಿಂಗಲ್ಲಿ ಯಾವುದೆಲ್ಲ ಕಂಟ್ರೋಲ್ಸ್ ಬರುತ್ತೆ ಅದೊಂದು ಹೇಳಿ.
ಈ ಸ್ಟೇರಿಂಗಲ್ಲಿ ಇದು ನನಗೆ ಡಿಸ್ಪ್ಲೇ ಕಂಟ್ರೋಲಿಂಗ್ ಬರುತ್ತೆ. ಇದರಲ್ಲಿ ಡಿಸ್ಪ್ಲೇಲಿ ಏನಿದೆ ಅದರಲ್ಲಿ ಇದರಲ್ಲಿ ಆಪ್ಷನ್ ಇಲ್ಲಿ ಸ್ಟೇರಿಂಗಲ್ಲಿ ಬರುತ್ತೆ.
ಓಕೆ, ಅದು ಫುಲ್ ಡಿಸ್ಪ್ಲೇ ಕಂಟ್ರೋಲ್ ನಿಮ್ಗೆ ಇಲ್ಲಿ ಈ ಸೈಡಲ್ಲಿ ಸಿಗುತ್ತೆ.
ಇದು ಈ ಸೈಡಲ್ಲಿ ಸಿಗುತ್ತೆ.
ಓಕೆ, ಹಾಂ,
ಇದು ಕ್ರೂಸ್ ಕಂಟ್ರೋಲು, ನಮ್ಮ ಸ್ಪೀಡೋಮೀಟರ್ ಸೆಟ್ಟಿಂಗ್ ಮಾಡಿ ನಾವು ಲೆವೆಲ್ ರೋಡಲ್ಲಿ ಓಡಿಸ್ಬೋದು. ಆದರೆ ನಮ್ಮ ರೋಡಲ್ಲಿ ಇದು ನಮಗೆ ಯೂಸ್ ಆಗಲ್ಲ.
ಯೂಸ್ ಆಗಲ್ಲ,
ನಮಗೆ ಏನಾದರೆ ಈಗ ಹಾಸನದಿಂದ ಆ ಕಡೆ ಯೂಸ್ ಆಗ್ತದೆ.
ಯೂಸ್ ಮಾಡ್ಬೋದು.
ಹೌದು.
ಮತ್ತೆ ಅಣ್ಣ, ನಂಗೆ ಇನ್ನೊಂದು ಕೇಳಬೇಕಿತ್ತು.
ಹಾಂ ಹ್ಞೂ
ನೀವು ಭಾರತ್ ಬೆಂಜ್ ಅವರು ಟ್ರೈನಿಂಗ್ ಕೊಟ್ಟರೆ ಹೇಳಿ ಹೇಳಿದ್ರಿ, ಅದ್ರ ಬಗ್ಗೆ ಒಂದು ಎಷ್ಟು ದಿನ ಟ್ರೈನಿಂಗ್, ಯಾವ ಥರ ಟ್ರೈನಿಂಗ್ ನಿಮ್ಗೆ ಅಂದ್ರೆ ಎಂತೆಲ್ಲ ಕವರ್ ಮಾಡಿದೆ ಅದೊಂದು ಹೇಳಿಬಿಡಿ.
ಹಾಂ. ಈಗ ಇದರಲ್ಲಿ ಡಿಸ್ಪ್ಲೇಲಿ ಏನಾದರೂ ಪ್ರಾಬ್ಲಮ್ ಬಂದರೆ ಆ ಥರ ಅದರದ್ದೊಂದು ಎಕ್ಸ್ಪ್ಲೇನ್ ಮಾಡಿದ್ದಾರೆ ನಮಗೆ.
ಹಾಂ, ಓಕೆ, ಹಾಂ
ಸಿಂಬಲ್ಸು ಅದು ಬಂದರೆ ಯಾವ ಥರ laptop symbol, check the engine symbol ಇದರಲ್ಲೇ ಬರುತ್ತೆ.
ಹಾಂ
ಮತ್ತು ವೈರಸ್ ತೆಗೆಯೋದಿದ್ದರೆ ಇದರಲ್ಲಿ ಒಂದು ಸಿಸ್ಟಮ್ ಹೇಳಿದ್ದಾರೆ.
ಹಾಂ, ಅದೆಲ್ಲ ಮಾಡಿದರೆ ನಿಮ್ಗೆ ಈಗ ರೋಡ್ ಮಧ್ಯೆ ಬ್ರೇಕ್ ಡೌನ್ ಆಗೋದನ್ನ ನೀವು ಅವಾಯ್ಡ್ ಮಾಡ್ಲಕ್ಕ ಅಲ್ಲ?
ಬ್ರೇಕ್ ಡೌನ್. ಹೌದೌದು, ಹೌದು.
ಸೊ ಇದೆಲ್ಲ ನಿಮ್ಗೆ ಒಂದು ಈಗ ಇದೆಲ್ಲ ಕೇಳಿ ನಿಮ್ಗೆ ಈಗ ಭಾರತ್ ಬೆಂಜ್ ಮತ್ತು ಲೇಲ್ಯಾಂಡ್ ಆಗಿರೋ ಬೇರೆ ಕಂಪನಿ ಆಗಿರ್ಬೋದು, ನಿಮ್ಗೊಂದು ಯಾವ ಥರ ಅನಿಸಿಕೆ ಇತ್ತು ಈಗ?
ಹಾಂ ಹಾಂ. ನಮಗೆ ಈಗ ಭಾರತ್ ಬೆಂಜಲ್ಲೆಲ್ಲ ಬೆಸ್ಟ್ ಚೆಸ್ ಈಗ ಭಾರತ್ ಬೆಂಜ್ ಅನಿಸಿದೆ ಈಗ.
ಅಂದರೆ ಬೆಸ್ಟ್ ಚೆಸ್ಸಿ ನಿಮ್ಗೊಂದು ಯಾವ್ದು ಅನ್ಸುತ್ತೆ? ಭಾರತ್ ಬೆಂಜ್ ಪ್ರೀಮಿಯಮ್ನೆಸ್ ಆಗಿರ್ಬೋದು, ಆಲ್ ರೌಂಡ್ ಆಗಿರ್ಬೋದು.
ಹಾಂ, ಇವತ್ತಿನ ಮಟ್ಟಿಗೆ ಆಲ್ರೌಂಡರ್.
ಮತ್ತು ನಿಮ್ದೊಂದು ಪರ್ಸ್ನಲ್ ಈಗ ಫೇವ್ರೆಟ್ ಚೆಸ್ಸಿ ಯಾವ್ದಿತ್ತು ಈಗ?
ಫೇವ್ರೇಟ್ ಚೆಸ್ ಹೇಳಿದರೆ ಈಗಿನ ಸದ್ಯಕ್ಕೆ ಈಗ ಇನ್ಕ್ಲೂಡ್ ಮಾಡಿರೋ ಪ್ರಕಾರ ಭಾರತ್ ಬೆಂಜೇ ನಮ್ದು ಈಗ.
ಹಾಂ, ಮತ್ತು favourite body?
Favourite body Damodar, ಅದು ಬಿಟ್ಟರೆ ಬೇರೆ ಇದು ದಾಮೋದರನೇ.
Damodar, ಬೇರೆ ಯಾವುದೇ? ಹಾಂ,
ನನಗೆ ಎಕ್ಸ್ಪೀರಿಯನ್ಸ್ ಇದ್ದದ್ದು ದಾಮೋದರ ಬಾಡಿಯಲ್ಲಿ ಜಾಸ್ತಿ.
ಜಾಸ್ತಿ.
ಹೌದು.
ಓಕೆ, ಸೊ ಮತ್ತೆ ಇಂಜಿನ್ ಸ್ಪೆಸಿಫಿಕೇಶನ್ ನೋಡಿದ್ರೆ 6 ಸಿಲಿಂಡರ್ ಇಂಜಿನ್.
6 cylinder engine, horse power 7200.
ಹಾಂ, Okay.
ಹಾಂ,
ಮತ್ತೆ ಬೇರೆ ಯಾವುದೆಲ್ಲ ಮಾಹಿತಿ ಇತ್ತಣ್ಣ? ಈಗ ಗೇರ್ ಬಾಕ್ಸಲ್ಲಿ ಎಷ್ಟು ಗೇರ್ ಇದು?
ಇದು 7 gear gear box, 7 gear ಇದೆ, 7 speed gear box.
Okay, 7 speed gear box.
Pickup ಚೆನ್ನಾಗಿದೆ.
ಹಾಂ, ಘಾಟ್ ಸೆಕ್ಷನಲ್ಲೆಲ್ಲ?
ಘಾಟ್ ಸೆಕ್ಷನಲ್ಲೆಲ್ಲ ಪಿಕಪ್ ಚೆನ್ನಾಗಿದೆ.
ಓಕೆ,
ಲೈಲ್ಯಾಂಡು ಐಷರಿಗೆ ಹೋಲಿಸಿದರೆ ಓಕೆ, ಒಳ್ಳೆ ಪಿಕಪ್.
ಒಳ್ಳೆ ಪಿಕಪ್. ಈಗ BS3 ಮತ್ತು BS6 ಎಲ್ಲ ನಿಮ್ಗೀಗ BS3 ಅಲ್ಲಿ ಒಂದು ಯಾವುದು ಫೇವ್ರೆಟ್ ಚೆಸ್ ಇದಿತ್ತು ನೀವು BS3 ಓಡಿಸಿದ್ರೆ?
ಹಾಂ, ಲೈಲ್ಯಾಂಡ್.
ಲೇಲ್ಯಾಂಡ್.
ಹೌದು,
BS6 ಅಲ್ಲಾದರೆ ನಿಮಗೆ ಭಾರತ್ ಬೆಂಜ್ ಸ್ವಿಚ್ ಆದ.
ಭಾರತ್ ಬೆಂಜಲ್ಲಿ ಬರುತ್ತೆ.
ಓಕೆ, ಮತ್ತು ಗಾಡಿ ಮೇಂಟೆನೆನ್ಸ್ ಎಲ್ಲ ಏನೋ ಇಶ್ಯೂ ಬಂದಿತ್ತು ನಿಮಗೆ?
ಹಾಂ, ಈಗ ಸದ್ಯಕ್ಕೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ.
ಹಾಂ, ಎರಡೇ ಟ್ರಿಪ್ ಆಗಿದ್ರೆ ನಿಮಗೆ ಎರಡು ಟ್ರಿಪ್ ಅಂದರೆ ಕಂಫರ್ಟೇಬಲ್ಲಿ, ಎಂಥ ಕಂಪ್ಲೇಂಟ್ಸ್ ಇಲ್ಲ,
2 ಟ್ರಿಪ್ ಆದ ಕಂಫರ್ಟೇಬಲ್ ಆಗಿದೆ. ಈಗ ಇನ್ಮೇಲೆ ಇನ್ನು ಸರ್ವಿಸ್ ಆದಾಗೆ ನಾವು ಇನ್ನು ಚೆಕ್ ಮಾಡಬೇಕಷ್ಟೆ. ಭಾರತ್ ಬೆಂಜ್ ಆಲ್ಮೋಸ್ಟ್ ಈಗ 90% ಎಲ್ಲ ಈಗ ಭಾರತ್ ಬೆಂಚಸ್ ಬಂದವರೆಲ್ಲ ಎಂತ ಹೇಳ್ತಾ ಇದ್ದಾರೆ ಹೇಳಿದರೆ ಮೇಂಟೆನೆನ್ಸ್ ಕಮ್ಮಿ ಭಾರತ್ ಬೆಂಜ್
ಕಮ್ಮಿ. ಹಾಂ, ಅಲ್ಲೊಂದು ಚೆಸ್ಸಿಗೆ ಒಂದು 2-3 ಲಕ್ಷ ಜಾಸ್ತಿ ಸ್ಪೆಂಡ್ ಮಾಡಿದರು ನಿಮಗೆ, ಇಲ್ಲಿ ನಿಮಗೆ ಖರ್ಚು ಕಡಿಮೆ ಆಗತ್ತೆ.
ಸ್ಪೆಂಡ್ ಮಾಡಿದರು ಅಡ್ಡಿಲ್ಲ, ನಮಗೆ ಖರ್ಚು ಕಡಿಮೆ ಆಗುತ್ತೆ.
ಹೌದು.
ಭಾರತ್ ಬೆಂಜ್ ಅವರು ನಮಗೆ ಈಗ ಒಂದು ಒಳ್ಳೆ ಚೆಸ್ ಕೊಟ್ಟಿದ್ದಾರೆ.
ಹಾಂ,
ಅದಕ್ಕೊಂದು ಅವರಿಗೊಂದು ಧನ್ಯವಾದ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತು ದಾಮೋದರ ಕೋಚ್ನವರಿಗೊಂದು ಒಳ್ಳೆ ಬಾಡಿಯನ್ನು ಕಟ್ಟಿಕೊಟ್ಟಿದ್ದಾರೆ, ಅವರಿಗೊಂದು ಹೇಳಲಿಕ್ಕೆ ಒಂದು ಧನ್ಯವಾದ.
ಓಕೆ. ಹಾಂ. ಓಕೆ.
ನಮ್ಮ ಓನರ್ ಒಂದು ಒಳ್ಳೆ ಗಾಡಿ ಕೊಟ್ಟಿದ್ದಾರೆ ನಮಗೆ, ಅವರ ಚಿರಋಣಿ.
ಹಾಂ. ಹೌದು, ಒಂದು ಹೊಸ ಗಾಡಿ ಮತ್ತು ಪ್ಯಾಸೆಂಜರ್ಸು ನಿಮ್ಮನ್ನು ತುಂಬ ಟ್ರಸ್ಟ್ ಮಾಡಿ ಕೂತಿರ್ತಾರೆ, ನಿಮಗೂ ಒಂದು ತುಂಬ ಖುಷಿ ವಿಷಯ.
ಹಾಂ, ಟ್ರಸ್ಟ್ ಮಾಡ್ತಾರೆ, ಖುಷಿ ವಿಷಯ ನನಗೆ.
ಸರಿ ಅಣ್ಣ, ನೀವು ಇವತ್ತು ನಮ್ಗೆ ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ರಿ, ಗಾಡಿ ಬಗ್ಗೆ ಆಗಿರ್ಬೋದು, ಬಾಡಿ ಬಗ್ಗೆ ಆಗಿರ್ಬೋದು, ಮತ್ತೆ ಒಂದು ನಮ್ಮ ಮೇನ್ ಭಾರತ್ ಬೆಂಜ್ ಬಗ್ಗೆ ಒಂದು ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟೆ.
ಹಾಂ ಸರಿ, ಹಾಂ,
ತುಂಬ ಖುಷಿ ಆಯ್ತು ನಿಮ್ಮನ್ನು ಮಾತಾಡಿ. Thank you.
ಧನ್ಯವಾದಗಳು.
So interior ಒಂದು ನೈಟ್ ಶಾಟ್ ನೀವು ನೋಡ್ಬೋದು ಯಾವ ಥರ ಇದೆ ಹೇಳಿ.